ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ಇವತ್ತು ನಾವು ಬೈಬಲ್ನಲ್ಲಿರುವ ಯೇಸು ಕ್ರಿಸ್ತನ ಹನ್ನೆರಡು ಶಿಷ್ಯರ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಹಾಗೆಯೇ ಅವರು ಹೇಗೆ ಮರಣ ಹೊಂದಿದರು ಎಂಬುದನ್ನು ಕೂಡ ನೋಡೋಣ. ಹಾಗಾದರೆ ನೀವು ಇದೇ ಮೊದಲು ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಿಯರೇ, ಮೊದಲನೆಯದಾಗಿ ಯೋಹಾನನ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಯೋಹಾನ ಎಂದರೆ ದಯ ತೋರಿಸುವವನು ಎಂದು ಅರ್ಥ ಪ್ರಿಯರೇ. ಯೋಹಾನನು ಮೊಟ್ಟ ಮೊದಲು ಯೇಸುವಿಗೆ ತುಂಬ ಪ್ರಿಯವಾದವನು ಹಾಗೂ ಯೇಸು ಯೋಹಾನನನ್ನು ತುಂಬ ಪ್ರೀತಿಸುತ್ತಿದ್ದರು. ಯೋಹಾನ ಹದಿಮೂರು ಇಪ್ಪತ್ನಾಲ್ಕರಲ್ಲಿ ನೋಡುತ್ತೇವೆ, ಶಿಷ್ಯರೊಳಗೆ ಯೇಸುವಿಗೆ ಪ್ರಿಯನಾಗಿದ್ದ ಒಬ್ಬನು ಆತನ ಎದೆಯ ಹತ್ತಿರ ಒರಗಿಕೊಂಡಿದ್ದನು. ಪ್ರಿಯರೇ, ವೃದ್ಧನಾಗಿ ಸಾಯುವ ಶಿಷ್ಯನು ಈ ಯೋಹಾನನು ಮಾತ್ರವೇ ಆಗಿದ್ದನು. ನಂತರ ಯೋಹಾನನು ಯೇಸುವಿನ ಸುವಾರ್ತೆಯನ್ನು ರೋಮ್ನಲ್ಲಿ ಹೇಳಿದ ಕಾರಣ ಅವನನ್ನು ಎಫೆಸದಲ್ಲಿ ಬಂಧಿಸಿ ರೋಮ್ ನಗರಕ್ಕೆ ತೆಗೆದುಕೊಂಡು ಬಂದು ಅಲ್ಲಿ ಕುದಿಯುವ ಎಣ್ಣೆಯಲ್ಲಿ ಹಾಕಿದರು. ಆದರೆ ಯೋಹಾನನಿಗೆ ಯಾವ ಹಾನಿಯೂ ಆಗಲಿಲ್ಲ ಪ್ರಿಯರೇ. ಇದಾದ ನಂತರ ರೋಮ್ನಲ್ಲಿರುವಂಥ ಎಷ್ಟೋ ಜನರು ಯೇಸುವಿನಲ್ಲಿ ವಿಶ್ವಾಸವಿಟ್ಟರು. ನಂತರ ಯೋಹಾನನನ್ನು ಪದ್ಮೋಸ್ ದ್ವೀಪಕ್ಕೆ ಹಾಕಿದರು. ಅಲ್ಲಿ ವೃದ್ಧನಾದ ಯೋಹಾನನು ಪ್ರಕಟಣೆಯ ಗ್ರಂಥವನ್ನು ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಈ ಲೋಕದ ಅಂತ್ಯದ ದಿನದಲ್ಲಿ ಏನೆಲ್ಲ ನಡೆಯುವುದೆಂದು ಹೇಳಿ ಬರೆಯುತ್ತಿದ್ದನು ಪ್ರಿಯರೇ. ಹಾಗೂ ಯೋಹಾನನು ವೃದ್ಧನಾದ ನಂತರ ಮರಣ ಹೊಂದಿದನು. ಎರಡನೆಯದಾಗಿ ಸೀಮೋನ್ ಪೇತ್ರನು. ಪ್ರಿಯರೇ, ಸೀಮೋನ್ ಪೇತ್ರನು ಯೇಸು ಸ್ವರ್ಗಾರೋಹಣವಾದ ಮೇಲೆ ಒಂದು ಪೇತ್ರ ಎರಡು ಪೇತ್ರವನ್ನು ಬರೆದು ಪೇತ್ರನು ಮೊಟ್ಟ ಮೊದಲು ಯೇಸುವಿನ ಸುವಾರ್ತೆಯನ್ನು ಹೇಳಿ ಮೂರು ಸಾವಿರ ಜನರಿಗೆ ಸುವಾರ್ತೆಯನ್ನು ಹೇಳಿದ ನಂತರ ಅಲ್ಲಿರುವ ಜನರು ಯೇಸುವಿನಲ್ಲಿ ನಂಬಿಕೆ ಇಟ್ಟರು ಹಾಗೂ ದೀಕ್ಷಾಸ್ನಾನವನ್ನು ಪಡೆದರು ಪ್ರಿಯರೇ. ಹಾಗೆಯೇ ಆಂದ್ರೇಯನ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಆಂದ್ರೇಯ ಪೇತ್ರನ ತಮ್ಮನು ಹಾಗೂ ಯೇಸು ಯೋಹಾನನ ಹತ್ತಿರ ದೀಕ್ಷಾಸ್ನಾನ ಮಾಡಿಸುವಾಗ ಅಲ್ಲಿಯೇ ಇದ್ದು ನಡೆದದ್ದೆಲ್ಲವನ್ನು ನೋಡಿ ಪ್ರಭಾವಿತನಾಗಿ ಯೇಸುವಿನಲ್ಲಿ ನಂಬಿಕೆ ಇಟ್ಟು ಯೇಸುವಿನ ಹಿಂದೆ ಹೋದು ಹಿಂದೆ ಹೋದನು. ನಂತರ ಯೇಸುವಿನ ಮೊದಲ ಶಿಷ್ಯನಾದನು ಪ್ರಿಯರೇ. ನಂತರ ಆಂದ್ರೇಯನನ್ನು ಪಟ್ರಸ್ನಲ್ಲಿ ಎಕ್ಸ್ ಆಕಾರದಲ್ಲಿ ಅವನನ್ನು ಗಟ್ಟಿ ದಾರದಿಂದ ಕಟ್ಟಿದರು. ಆಗ ಅಲ್ಲಿ ಅವನು ಮೂರು ದಿವಸ ಹಾಗೆಯೇ ಇದ್ದರೂ ಕೂಡ ಯೇಸುವಿನ ಸುವಾರ್ತೆಯನ್ನು ಹೇಳುವುದನ್ನು ಬಿಡಲಿಲ್ಲ ಪ್ರಿಯರೇ. ಹಾಗೆ ಕೆಲವು ಜನರು ಯೇಸುವನ್ನು ನಂಬಿದರು. ಆಂದ್ರೇಯನು ಮೂರು ದಿನಗಳ ನಂತರ ಮರಣ ಹೊಂದಿದನು ಪ್ರಿಯರೇ.
ಜೆಬೆದಾಯನ ಮಗನಾದ ಯಾಕೋಬರ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಜೆಬೆದಾಯನು ಯೇಸು ಸ್ವರ್ಗಾರೋಹಣವಾದ ಮೇಲೆ ಯೆರೂಸಲೇಮಿನಲ್ಲಿ ಯೇಸುವಿನ ಸುವಾರ್ತೆಯನ್ನು ಹೇಳುವಾಗ ಅವನನ್ನು ಹಿಡಿದು ದೇವಾಲಯದ ಮುಂದೆ ಅವನ ತಲೆಯನ್ನು ಕತ್ತಿಯಿಂದ ಕಡಿದು ಹಾಕಿದರು ಹಾಗೂ ಅವನನ್ನು ಕೆಳಗೆ ದೊಬ್ಬಿದರು ಪ್ರಿಯರೇ. ಹೀಗೆ ಫಿಲಿಪ್ಪನ ಬಗ್ಗೆ ತಿಳಿಯೋಣ ಪ್ರಿಯರೇ. ಯೇಸುವಿನ ಎರಡನೆಯ ಶಿಷ್ಯನು. ಇವನು ಯೇಸುವಿನ ಸುವಾರ್ತೆಯನ್ನು ಹೇಳಲು ಏಷ್ಯಾ ದೇಶಕ್ಕೆ ಹೋದನು. ಅಲ್ಲಿ ಅವನನ್ನು ಶಿಲುಬೆಯಲ್ಲಿ ತಲೆ ಕೆಳಗೆ ಮಾಡಿದರು ಪ್ರಿಯರೇ. ಅಲ್ಲಿ ಒಂದು ದೊಡ್ಡ ಭೂಕಂಪವಾಯಿತು. ಆಗ ಅವನು ಜನರಿಗಾಗಿ ಪ್ರಾರ್ಥನೆ ಮಾಡಿದನು. ನಂತರ ಅವನನ್ನು ಕೆಲವು ಜನರು ಬಿಡುವುದಕ್ಕೆ ಹೇಳಿದರು. ಆದರೂ ಅವನನ್ನು ಬಿಡಲಿಲ್ಲ ಪ್ರಿಯರೇ. ನಂತರ ಅವನು ಮರಣ ಹೊಂದಿದನು. ಮತ್ತಾಯನ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಮತ್ತಾಯ ಕೆಲವು ದೇಶಗಳಲ್ಲಿ ಯೇಸುವಿನ ಶುಭ ಸಂದೇಶವನ್ನು ಸಾರಲು ಹೋದನು. ಮೆಸದೋನಿಯಾ, ಇಥಿಯೋಪಿಯಾ ದೇಶದಲ್ಲಿ ಯೇಸುವಿನ ಶುಭ ಸಂದೇಶವನ್ನು ಸಾರಲು ಹೋಗಿದ್ದನು. ಆಗ ಮತ್ತಾಯನನ್ನು ಕತ್ತಿಯಿಂದ ತಲೆಯನ್ನು ಕಡಿದು ಕೊಲ್ಲಲ್ಪಟ್ಟನು ಪ್ರಿಯರೇ. ನಂತರ ಬರ್ತಲೋಮಾಯನ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಬರ್ತಲೋಮಾಯನು ಬಾರ್ಬೋಸ್ ಮಾತಿನ ಮೇರೆಗೆ ಅವನನ್ನು ಕೂಡ ಜೀವದಿಂದಿರುವಾಗಲೇ ಅವನ ಚರ್ಮವನ್ನು ಸುಲಿದು ಅವನಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಕೊಂದು ಹಾಕಿದರು ಪ್ರಿಯರೇ. ನಂತರ ಥಾಮಸ್ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಥಾಮಸನು ನಾನು ಯೇಸುವಿನ ಗಾಯಗಳಲ್ಲಿ ಕೈ ಇಟ್ಟು ನೋಡಿದ ಮೇಲೆಯೇ ಯೇಸು ಜೀವಂತವಾಗಿ ಎದ್ದಿದ್ದಾರೆಂದು ನಂಬುತ್ತೇನೆ ಎಂದು ಹೇಳಿದನು. ಥಾಮಸನು ಮಧ್ಯಪ್ರದೇಶದಲ್ಲಿ ಸುವಾರ್ತೆಯನ್ನು ಸಾರುತ್ತಾ ಹಾಗೆಯೇ ಬಂದು ಉತ್ತರ ಭಾರತ, ಪಂಜಾಬ್, ಕೇರಳದಲ್ಲಿ ಕೂಡ ಯೇಸುವಿನ ಶುಭ ಸಂದೇಶವನ್ನು ಸಾರುತ್ತಿದ್ದನು. ಹಾಗೂ ಮೈಲಾಪುರದಲ್ಲಿ ಪ್ರಾರ್ಥಿಸುತ್ತಿದ್ದಾಗ ಜನರು ಅವನಿಗೆ ಈಟಿಯಲ್ಲಿ ಹೊಡೆದು ಸಾಯಿಸಿದರು. ಹಾಗೂ ಅಲ್ಲಿ ಒಂದು ಚರ್ಚನ್ನು ಕೂಡ ಕಟ್ಟಲ್ಪಟ್ಟಿತು ಪ್ರಿಯರೇ, ಸೆಂಟ್ ಥೋಮಸ್ ಚರ್ಚ್ ಮೌಂಟೇನ್ ಎಂದು. ತದ್ದಾಯನ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ತದ್ದಾಯನು ಅರ್ಮೋನಿಯಾದಲ್ಲಿ ಸುವಾರ್ತೆಯನ್ನು ಹೇಳುತ್ತಿದ್ದನು. ಅಲ್ಲಿಯೇ ಅವನನ್ನು ಕೂಡ ಕತ್ತೆಯಿಂದ ಕೊಲ್ಲಲ್ಪಟ್ಟನು ಪ್ರಿಯರೇ. ಸೀಮೋನ್ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಸೀಮೋನ್ ಲಂಡನ್ನಲ್ಲಿ ಯೇಸುವಿನ ಸುವಾರ್ತೆಯನ್ನು ಹೇಳಿದನು. ಅವನನ್ನು ಕೂಡ ದೇಹವನ್ನು ಎರಡರಾಗಿ ಸೀಳಿ ಗರಗಸದಿಂದ ಕೊಯ್ಯಲ್ಪಟ್ಟನು ಪ್ರಿಯರೇ. ಕೊನೆಯದಾಗಿ ಯಹೂದ ಇಸ್ಕರಿಯೋತನ ಬಗ್ಗೆ ತಿಳಿದುಕೊಳ್ಳೋಣ.
ಇವನು ಯೇಸುವನ್ನು ಮೂವತ್ತು ಬೆಳ್ಳಿ ನಾಣ್ಯಕ್ಕೋಸ್ಕರ ಹಿಡಿದುಕೊಟ್ಟವನು. ನಂತರ ಅವನು ಪಶ್ಚಾತ್ತಾಪವಾಯಿತು ಹಾಗೂ ಅವನು ಆ ಮೂವತ್ತು ಬೆಳ್ಳಿ ನಾಣ್ಯವನ್ನು ತೆಗೆದುಕೊಂಡು ಹೋಗಿ ಮಹಾಯಾಜಕನ ಮುಂದೆ ಎಸೆದು ಬಿಟ್ಟನು ಪ್ರಿಯರೇ. ನಂತರ ಅವನು ಮರಕ್ಕೆ ನೇಣು ಹಾಕಿಕೊಂಡನು. ಪ್ರಿಯರೇ, ಈ ಹನ್ನೆರಡು ಮಂದಿ ಶಿಷ್ಯರು ಕೂಡ ಯೇಸುಸ್ವಾಮಿಗಾಗಿ ತನ್ನ ಜೀವವನ್ನು ತ್ಯಾಗ ಮಾಡಿದರು ಪ್ರಿಯರೇ. ನಾವು ಕೂಡ ಪ್ರಭು ಯೇಸು ಪ್ರಭು ಯೇಸುವಿನ ಶಿಷ್ಯರಾಗುವಾಗ ಅನೇಕ ಶೋಧನೆಗಳು, ಕಷ್ಟ ದುಃಖಗಳು ಬರುತ್ತದೆ. ಅದನ್ನು ನೋಡಿ ಹೆದರದೆ ಪರಿಶುದ್ಧಾತ್ಮನ ಬಲದಿಂದ, ಜ್ಞಾನದಿಂದ ಜೀವಿಸಿ ನಮ್ಮನ್ನು ನಮ್ಮ ಕುಟುಂಬವನ್ನು ಪರಿಶುದ್ಧಾತ್ಮನ ಕೈಯಲ್ಲಿ ಒಪ್ಪಿಸಿ ಆಶೀರ್ವಾದವನ್ನು, ದೇವರ ಅನುಗ್ರಹವನ್ನು ಪಡೆಯೋಣ ಪ್ರಿಯರೇ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಪರಿಶುದ್ಧಾತ್ಮರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಧಾರಾಳವಾಗಿ ಆಶೀರ್ವದಿಸಲಿ. ಪ್ರಿಯರೇ, ಈ ವಿಡಿಯೋ ಹೇಗಿದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಆಮೇನ್.